कौन है ये? कौन है ये? सो क्यूट बेबी है. ನೋಡ್ರಿ, ಈಗ ಶೇಂಗಾ ಫ್ರೈ ಮಾಡ್ಕೊಂಡ್ ಬಂದೀನಿ. ಈಗ ಮಸ್ತನತ ಬರ್ರಿ ಶೇಂಗಾ ತಿನ್ನಾಮೀಗ. ನೋಡ್ರಿ, ಅವ್ರಿಬ್ಬರಿಗೆ ಲಿಡಿಯಾ ಓದ್ಸಕತ್ತಾಳ ಏಕ್ದಮ್ ಮಸ್ತನತ. ಯಾಕಂದ್ರೆ ಅಕ್ಕಿನೂ ಬಿ ಎಡ್ ಮಾಡ್ಯಾಳಲ್ರಿ, ಹಂಗದ್ ಕೇಸಿನ. ಅದೇನು ಹಾಡ ಇಲ್ರಿ, ನೋಡುತ್ತಾ ನೋಡುತ್ತಾ ಅಂತ ಕೇಸಿ ಹಂಗೆ ನೋಡ್ತಾ ನೋಡ್ತಾನೆ ನೋಡ್ರಿ, ಮಳಿ ಎಷ್ಟು ಜಗ್ಗಿ ಆಗ್ಬಿಡುತ್ತೆ ಈಗ ರೀ. ಅಪ್ಪೋ, ಓಯ್ ಗುಂಡಿ, ಓಯ್ ಗುಂಡಿ. नहीं, इसको दो दो लेयर का कर लो. हाँ, दो लेयर का कर लो. बाय छोटे अगरवाल. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಬ್ಲಾಗ್ ಏನು ಏನು ಸುದ್ದಿ ಅಂತ ಕೇಸ ನೋಡಮ್ರಿ.
ಹ್ಮ್.
ಲೇಟ್ ಆಗ್ಯದ್ರಿ ಇವತ್ತು ಸ್ವಲ್ಪ ಹೇಳಕ್ಕ. ಈಗ ಜಲ್ದಿ ಈಗ ಅಡ್ಗೆ ಕಾರ್ಯಕ್ರಮ ನಡೆದು ನೋಡ್ರಿ ಫ್ರೆಂಡ್ಸ್. ಈ ಕಡೆ ಚಾ ಇಟ್ಟು ಬಿಟ್ಟಿನಿ, ಮತ್ತಂದ್ರೆ ಈ ಕಡೆ ಪಲ್ಯ ಮಾಡತ್ತೀನಿ ರೀ. ಹೀರಿಕಾಯಿ ಪಲ್ಯ ರಾತ್ರಿನೇ ಎಲ್ಲ ಕಟ್ ಮಾಡ್ಕೇಸಿಂದ ಇಟ್ಬಿಟ್ಟಿದ್ರಿ ನಾನು. ಈಗ ಜಲ್ದಿ ಜಲ್ದಿ ಮಾಡ್ತೀನಿ, ಅವ್ನಿಗೆ ಜಲ್ದಿ ರೆಡಿ ಮಾಡಿ ನೋಡಿ, ಓಕೆನಾ?
ಹ್ಮ್.
ಮತ್ತು ನಾನು ನಿಮಗೆ ಸಿಗ್ತೇನೆ ರೀ ಇವತ್ತೆ.
ಆಯ್ತು, ಸರಿ.
ಅವ್ನಿಗೆ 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 ಜಲ್ದಿ ರೆಡಿ ಮಾಡಿ.
ಹಾ, ಓಕೆ.
ನೋಡ್ರಿ, ಈಗ ಡಬಲ್ ಡಬಲ್ ಡ್ಯೂಟಿ ಹಾಕಿದಂಗೆ ಆಗ್ಯದ ನೋಡ್ರಿ ನನಗೆ. ಇಷ್ಟು ಜಲ್ದಿ ಜಲ್ದಿ ಕೆಲಸ ಆಗ್ಲತ್ತದ ನನಗೆ. ಈ ಕಡೆ ನೋಡ್ರಿ ಫ್ರೆಂಡ್ಸ್, ಈ ಕಡೆ ಚಾ ರೆಡಿ ಐತಿ. ಈ ಕಡೆ ಈಗ ಹೀರಿಕಾಯಿ ಪಲ್ಯನೂ ರೆಡಿ ಆಗ್ಲಕತ್ತದ. ಈಗ ನಾನು ಮಾಡ್ತೀನಿ, ಈಗ ಶೇಂಗಾ ಇದು ಮಾಡ್ಕೊಳಕತ್ತೀನಿ. ಈಗ ಶೇಂಗಾ ಇದು ಮಾಡ್ಕೊಂಡು ಎಲ್ಲಿ ಮಾಡ್ಕೊಳ್ಳಿ ಅನ್ನೋದೇ ಗೊತ್ತಾಗಲ್ಲ ಈಗ. ನೋಡ್ರಿ, ನಮ್ಮ ಚಿಕ್ಕೋಗಿ ಈಗ ಚಾ ತಂದು ಕೊಟ್ಟಿನಿ. ಈಗ ಚಾ ಕೊಡ್ಲಿಕತ್ತ ನಮ್ಮ ಚಿಕ್ಕಣ್ಣ.
Good morning.
Good morning, good morning. ನೀ ಕುಡಿ ಕುಡಿ, ಜಲ್ದಿ ಕುಡಿ, ಜಲ್ದಿ ರೆಡಿ ಆಗು. ಓ ರಾಜ್ಕುಮಾರ್, ಓ ರಾಜ್ಕುಮಾರ್, ಜಲ್ದಿ ಜಲ್ದಿ ಹೇಳು. ಇಲ್ಲಿ ನೋಡ್ರಿ, ನಾ ಈಗ ಶೇಂಗಾನು ಕೊಟ್ಬಿಟ್ಟಿನಿ. ಪಲ್ಯ ಇದಂತ ಚಪಾತಿನೂ ಇಲ್ಲಿ ತೆಗೆದ್ ಕೆಸಿಂದ ಹಿಟ್ಟು ಚಪಾತಿ ಹಿಟ್ಟು ತೆಗೆದಿಟ್ಟಿ ನೋಡ್ರಿ ನಾ ಇಲ್ಲಿ. ಏನು ಬೆಳಗ್ಗೆ ಗಡಬಡ್ ಗಡಬಡ್ದಾಗ ಮಾತಾಡೋದು ನಡೆದಿತ್ತು ನೋಡ್ರಿ. ಮತ್ತು ಈ ಕಡೆ ಮಸ್ತ್ ಅನ್ನತ್ತ ಈಗ ಪಲ್ಯ ರೆಡಿ ಆಗ್ಲಕತ್ತದ. ಎಕ್ದಮ್ ಟೇಸ್ಟಿ ಟೇಸ್ಟಿ ಆದಂತ ಈಗ ಹೀರಿಕಾಯಿ ಇಲ್ಲಿ ಈಗ ರೆಡಿ ಆಗ್ಲಕತ್ತದ ನೋಡ್ರಿ ಇಲ್ಲಿ. ಇದು ಆಲಿ ಎಳಕಿತ್ತಲ್ರಿ, ಸೊಪ್ಪಿ ತೆಗ್ದಿಲ್ಲ ನಾನು.
ಫ್ರೆಂಡ್ಸ್, ಮಮ್ಮಿ ಚಪಾತಿ ಮಾಡ್ಲತ್ತಳ ನೋಡ್ರಿ.
ಹ್ಞೂ, ಸಾಬರ್ ಟಿಫಿನ್ ಮಾಡ್ಬೇಕಲ್ರಿ. ತಿನ್ನು ಇನ್ನ ಬರ್ಫ್. ಈಗ ಅವ್ನು ಮುಗ್ದದ್ರಿ, ಈಗ ಇವ್ನು ಸ್ಟಾರ್ಟ್ ಆಗ್ತದ್ರಿ ಬರ್ಫ್ ತಿಂದು ಕೆಮ್ಮದು.
ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ಬರ್ಫಾಗಿಲ್ಲ.
ಹ್ಞೂ,
ರಾತ್ರಿ ತಣ್ಣಗೆ ನೀರು ಕುಡಿದೈತಿ ನಾ.
ಹೌದಲ್ಲ?
ಹ್ಮ್.
ಇಲ್ಲಿ ನೋಡಿ, ಹೀರಿಕಾಯಿ ಪಲ್ಯ ನೋಡಿ ಎಷ್ಟು ಚಂದ ಮಸ್ತ್ ಕಾಣಿಸ್ಲತ್ತದ. ಕಲರ್ ನೋಡೋದ್ರದೀಗ ವಾವ್, ಎಕ್ದಮ್ ಸೂಪರ್. ಜಲ್ದಿ ಟಿಫಿನ್ ಕಟ್ತೇನೆ ನಿಂದು. ಏನು ಇಸುವುದು ಹೈಕೋ ಹೈಕೋ ಜಲ್ದಿ.
ಹ್ಮ್. ಹಾಂ. ಹ್ಮ್. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈಗ ನಮ್ಮ ಮಮ್ಮಿ ರೈಸ್ ರೈಸ್ ನಮಗೆ ನಾಲ್ಕು ರೆಡಿ ಮಾಡತ್ತಳ.
ಹ್ಮ್ ನಮ್ಮ ರಾಜ್ಕುಮಾರಿಗೆ ಈಗ ನಾ ರೆಡಿ ಮಾಡಕತ್ತೀನಿ ನೋಡ್ರಿ. ಈಗ ಫ್ರೆಶ್ ಆಗ್ಯಾನವ ಚಂದನತ್ತ.
ಹ್ಮ್.
ಅವ್ನಿಗೆ ಸ್ವಲ್ಪ ಆರಾಮಿಲ್ಲ ರೀ. ಬಂದ್ ಬಾಗ ಬಂದ್ ಬಾಗ ಸ್ನಾನ ಮಾಡಿಸ್ತೇನೆ. ಹಾಂ, ಈ ಕೈ ಕಾಲು ಮುಖ ತಕೊಂಡ್ ಮುಂಜ್ ಮುಂಜಾನೆ ಮತ್ತೆ ಎಲ್ಲಿ ಮಾಡಿದೆ ಅಂದ್ರೆ ಮತ್ತೆ ಜ್ವರ ಗಿರ ಬರಂಗ ಅವ ರೀ, ಹೌದಿ?
ಬೆಳಗ್ಗೆ ಫುಲ್ ಹ್ಯಾಕ್ಟಿಕ್ ಇರ್ತದ ಅಣ್ಣ. ಫೋನ್ ಹಿಂದಕ್ಕೆ ತಗೋ. ಬೆಳಗ್ಗೆ ಟೈಮ್ ನೋಡ್ರಿ ಫ್ರೆಂಡ್ಸ್, ಇಷ್ಟು ಟಫ್ ಇರ್ತದ್ರಿ, ಓಡಾಡೋದೇ ಓಡಾಡೋದು. ಇನ್ನು ನಾವು ರಾತ್ರಿನೇ ಟಮಾಟ ಹೀರಿಕೆ ಪಲ್ಯ ಎಲ್ಲ ಕಟ್ ಮಾಡ್ಕೇಸಿಂದ್ರ ಇಟ್ಬಿಟ್ಟಿದ್ರಿ. ಮೆಣ್ಸಿನ್ಕಾಯಿ ಎಲ್ಲ ಪೀಸ್ ಇಟ್ಬಿಟ್ಟಿದ್ರಿ. ಮುಂಜಾನೆ ಬರೀ ಪಾಣೆ ಹೊಡಿಬೇಕಂತ ಒಂದ್ ಕಡೆ ಚಾ, ಒಂದ್ ಕಡೆ ಪಲ್ಯ ಇಟ್ಟ, ಪಟ ಪಟ ಚಪಾತಿ ಮಾಡ್ಕೊಂಡ ಚಿಕ್ಕಣ್ಣ ಕಳಿಸ್ಬಿಟ್ಟೆ. ಈಗ ಸಾಬ್ ರೆಡಿ ಅಲ್ಲತ್ತಾರ, ಅವ್ರ ಪಪ್ಪ ಸ್ನಾನ ಮಾಡತ್ತಾರ.
ಈಗ ನಮ್ಮ ಮಮ್ಮಿ ನನಗ ಮತ್ತು ಪಪ್ಪಾಗ ಮತ್ತು ನನಗ ಚಾ ಸೋಸ್ಲತ್ತಾಳ.
ಹ್ಮ್ ನಿನಗ ನಿಮ್ಮ ಪಪ್ಪಾಗ ನಿನಗೆ ಚಾ ಸೋಸ್ಲತ್ತೀನ?
ಇಲ್ಲ ಇಲ್ಲ, ಮಮ್ಮಿ.
ಹ್ಞೂ ಸರಿ, ಹಿಂದಕ್ಕೆ ಸರಿ, ಹಂಗೆಲ್ಲ ಮಾಡ್ಬಾರ್ದು.
Happy Mother's Day.
ಇಲ್ಲ, ನೀ ಹೊಡಸ್ಕೋತೋಣ ಆಮೇಲೆ ಪುನಃ ಖರೆ ಹೇಳ್ತೀನಿ.
पापा, फादर्स डे कब है?
ಪೂರ ಹಾಲತ್ ಖರಾಬ್ ಆಗ್ಯದ. ಮಾರಿ ಮ್ಯಾಗೆ ತರ್ತಾನೆ ಕ್ಯಾಮ್ರಾ ಯಾವಾಗ ನೋಡಿದಾಗ. ಹ್ಞೂ ಹಿರಿಕೆ ಪಲ್ಯ ಸೋರ್ತದಂತ್ರಿ, ಅದಕ್ಕೆ ಪ್ಲಾಸ್ಟಿಕ್ದಾಗ ಹಾಕಿ ಕೊಟ್ಟದ್ರಿ ಅವನಿಗೆ. ಬ್ಯಾಗ್ನಾಗ ಇಟ್ಕೊಲ್ಲಂತ್ರಿ ಅವ, ಕೈಯಾಗ ಹಿಡ್ಕೊಂಡೆ ಹೋತಾನಂತ. ಇವ್ರಂದ್ರೆ ಅವ್ರಿಗೆ ರೊಕ್ಕ ಕೊಟ್ಟು ಕೊಟ್ಟು ಅವ್ರಿಗೆ ಫುಲ್ ಹಾ ಮಾಡ್ಲತ್ತಾರ್ರಿ. ಅವ್ರಿಗೆ ರೊಕ್ಕ ಕೊಡೋ ರಾಟಿ ಹೌದಿಲ್ಲ?
घर पे तो पैसे पड़े हैं हमारे पास, इतने पैसे हैं तो पैसे की कहाँ कमी है हमारे पे?
ಹೌದಿಲ್ಲ? ಕ್ಯಾ ಬೋಲಾ?
हमारे घर में पैसे के कहाँ कहाँ कहीं कहीं कमी। छोटे जगह पे एक एक रुपए जमा कर।
ಅವರಿಬ್ರು ಚಾ ಕುಡಿದ್ರಿ, ನನ್ನ ಚಾ ತಣ್ಣಗೆ ಐತ್ರಿ. ಹೋಗಿ ಕಸದು ಎಲ್ಲ ಬೀಸಿ ಬಂದ.
ಗರಂ ಮಾಡ್ಕೊಂಬ.
ಗಾಡಿದವ್ರ ಅಣ್ಣ ಇದ್ರಿ, ಎಲ್ಲಿ ಗರಂ ಮಾಡ್ಲಪ್ಪ.
ಒಂದ್ ಬಿಟ್ಟು ಒಂದು ಹೋಗ್ಬೇಕಂತ ಸಂಗಟ ವಿಡಿಯೋ ಮಾಡ್ಕೋತ.
ಹ್ಞೂ ಹ್ಞೂ
ಮತ್ತೆ ಮತ್ತೆ ನಿನ್ನ ಕ್ಲಿಪ್ಪರ್ ಬೇಕಾಗಿತ್ತು, ಬೇಕಾಗಿರ್ತಾವ ಕ್ಲಿಪ್ಸ್.
ಹ್ಞೂ ಒಂದ್ ಕಡೆ ನಿಂತು ನೋಡಿ ಚಾವ್ ಮಾಡಬೇಡ.
ಓಕೆ.
ಅಣ್ಣ ಸೌರ್ಸ್ ನೀ ಇಟ್ಟೆ ಸೌರ್ಸ್ ನೀ ಏನು ಸಾಲಿ ಹೋಗ್ಬೇಡ ನೀ.
ಅಬೆ ಅರೆ.
ಮ್ಯಾಗ ನಿಂತು ಈ ರೊಕ್ಕ ನೀ ಕೊಟ್ಟಿದ್ನಿ, ನಿನಗೂ ಬಸ್ತಾನಿ ಮಾಡ್ತೀನಿ. ಜರ ನಿಂದರ್ ಒಂದು ಸೆಕೆಂಡ್ ನೀ. ಏನು ನೋಡ್ರಿ ನೋಡ್ರಿ ಚಟ ನೋಡ್ರಿ ಅವ್ರದ್ದಿಬ್ಬರದು.
ಲಂಚ್.
ನಾನು ನೋಡ್ರಿ ಈಗ ಬಟ್ಟೆ ಹಿಂಡಕತ್ತೀನಿ. ಮೊನ್ನೆ ಹಾಕಿ ಬಟ್ಟೆ ಇವತ್ತು ಹಿಂಡಕತ್ತೀನಿ ನೋಡ್ರಿ. ಒಂದು ಸಣ್ಣ ನಾರ್ಮಲ್ ಕಂಫರ್ಟ್ ಅದು ಹಾಕ್ಯಸೇನ. ಮನೆ ಒಗಿಬೇಕಂತಂದ್ರೆ ಚಂತನ ಕೆಲಸ ಆಯಿತು. ಹಂಗಂತ ಕೇಸಿಂದ ಒಗ್ಯೋದಲ್ಲಿಲ್ಲ, ಏನೋ ಅಲ್ಲಿಲ್ಲ. ನೀನು ಒಗಿಬೇಕಂತಂದ್ರೆ ನೀರೇ ಇದ್ದಿದ್ದಿಲ್ಲ ಮನ್ಯಾಗ, ಯಾಕಂದ್ರೆ ನಮ್ಮ ಸಣ್ಣ ಟ್ಯಾಂಕಿ ಅದ ಮುನ್ನೂರು ಲೀಟ್ರದ್ದು. ಹಂಗಂತ ಕೇಸಿನ. ಸೊ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಈಗ ಹಿಂಡ್ಲಕತ್ತೀನಿ ನೋಡ್ರಿ. ಈಗ ಎಲ್ಲರೂ ಹೋಗ್ಬಿಟ್ಟಾರ ಈಗ ಮನ್ಯಾಗ, ಈಗ ಯಾರಿಲ್ಲ, ನಾನು ಒಬ್ಬಾಕಿದ್ದೀನಿ. ಈಗ ಬಡ ಬಡ ಇಷ್ಟು ನಾನು ಕೆಲಸ ಮಾಡ್ಕೋಬೇಕು. ಈಗ ಬಟ್ಟೆ ಹಿಂಡ್ ನಾ ಏನು ಮಾಡ್ತೀನಿ ಅಂದ್ರೆ ಹೆಸರು ಬೇಳೆ ಸಾರು ಮಾಡ್ಕೊಕಿಟ್ಟು ಬಾಂಡದು ತೊಳ್ಕೊಂಡ್ಬಿಡ್ತೀನಿ ರೀ ನಾನು. ಜಲ್ದಿ ಜಲ್ದಿ ಎಲ್ಲ ಬಿಡ್ತದಲ್ರಿ. ಸೊ ಹಿಂಗೆ ಮಾಡ್ಕೋಬೇಕಂತಲ್ಲತ್ತೀನಿ ಈಗ ನಾನು.
ಮತ್ತಂದ್ರೆ ಮನೆ ಒರೆಸ್ಬೇಕು, ಕಸ ಗುಡಿಸ್ಬೇಕು, ಇನ್ನು ಜಗ್ಗಿ ಕೆಲಸ, ಸ್ನಾನ ಮಾಡ್ಬೇಕು, ದೇವ್ರ ಪೂಜೆ ಅದು ಮಾಡ್ಬೇಕು. ಆದ್ರೆ ನಂದು ಇದು ಕೈ ಭಾಳ ತ್ರಾಸ ಕೊಡ್ಲತ್ತದ ಹೆಬ್ಬಟ್ಟ. ದಿನ ತೋರ್ಸ್ಕೊಂಬರ್ಬೇಕಲ್ಲ, ದಿನ ಮುಂಜಾನೆ ಜಲ್ದಿನೇ ಏಳಲ್ಲಾಗೀನಿ ರೀ ನಾನು. ಏನು ಮಾಡಲಿ ಅಂತ ಗೊತ್ತೇ ಆಗಲ್ಲ ಆಗ್ಯದ ನೋಡ್ರಿ ನನಗೆ. ಕೆಲವೊಂದು ಜನಕ್ಕೆ ಅನಿಸ್ತದ ಮನ್ಯಾಗ ಇದ್ದೀರಿ ಏನು ಕೆಲಸ ಮಾಡ್ತಾರೆ, ಈಕಿನ ಬಲ್ಲಿ ಏನದ ಮಷಿನ್ನಾಗ ಬಟ್ಟೆ ಹಾಕ್ತಾಳ, ಆರಾಮ್ಸೆ ಇಳ್ತಾಳ, ಆರಾಮ್ಸೆ ಮಾಡ್ತಾಳ, ಉಣ್ತಾಳ, ತಿಂತಾಳ, ಮಕ್ಕೋತಾಳ ಅಂತ ಕೇಸಿನ. ಬಟ್ ಅವ್ರವ್ರ ಕಷ್ಟ ಅವ್ರಿಗೆ ಗೊತ್ತಿರ್ತದ್ರಿ, ಹೌದಿಲ್ರಿ ಫ್ರೆಂಡ್ಸ್? ಹಾಂ, ಮನ್ಯಾಗಿದ್ದನು ಮನೆಗಿಂದ ಎಲ್ಲ ನೋಡ್ಕೋಬೇಕು ಮಾಡ್ಕೋಬೇಕಲ್ರಿ ನಾನು. ಸೊ ಹಿಂಗದ ನೋಡ್ರಿ. ಈಗ ಬಡ ಬಡ ಈಗ ನಾನು ಮಾಡ್ತೀನಿ, ಫಸ್ಟ್ ಇವಿಷ್ಟು ಈಗ ಕೆಲಸ ಮುಗಿಸ್ಕೋತೀನಿ ನೋಡ್ರಿ ಫ್ರೆಂಡ್ಸ್. ಈಗ ನಾನು ಏನು ಮಾಡತ್ತೀನಿ ಅಂದ್ರೆ ಇವಿಷ್ಟು ನೀರಾಗಿನ ತಗೊಳ್ಕೊಂಡ್ಬಿಟ್ಟೇನಿ ರೀ. ಭಾಂಡೆ ತೊಳಿತೀನಿ ಈಗ ಸರ ಸರ. ಮತ್ತಂದ್ರೆ ನೋಡ್ರಿ ಇಲ್ಲಿ ಇದು ಇಟ್ಬಿಟ್ಟೇನಿ ರೀ, ಹೆಸರು ಬೇಳೆ ಸಾರಿಗೆ ಇಟ್ಬಿಟ್ಟೀನಿ. ಅನ್ನ ತೆಗೆದ್ ಕೇಸಿನ ಈ ಕಡೆ ಇಟ್ಬಿಟ್ಟಿನಿ ನಾನು. ಇವೆಲ್ಲ ಏನು ಮಾಡ್ತೀನಿ ಅಂದ್ರೆ ಈಗ ತಿಕ್ತೀನಿ ರೀ. ಈಗ ಫಸ್ಟ್ ನಾನು ಮಾಡೀನಿ ಅಂದ್ರೆ ನೋಡ್ರಿ, ಈ ಬಟ್ಟಿಗಳು ಇದ್ವು ಅಲ್ರಿ, ಕಂಫರ್ಟ್ದಾಗ ಹಾಕೇಸಿನ ಬಗಿಡ್ದಾಗ ನೆನೆ ಇಟ್ಟಿನಿ ಒಂದು ಸ್ವಲ್ಪ ಹೊತ್ತು ನೆನೆಲಿ, ಆಮೇಲೆ ಹಿಂಡ್ತೀನಿ, ಯಾಕಂದ್ರೆ ಸ್ಮೆಲ್ ಬಂದಂಗೆ ಆಲಕತ್ತವ ನೋಡ್ರಿ ಫ್ರೆಂಡ್ಸ್. ನಾ ಈಗ ಅಡುಗೆ ಮಾಡತ್ತೀನಿ. ನನ್ನ ಹಾಲತ್ ನೋಡ್ರಿ ಈಗ ಫುಲ್ ಬೆವರ್ ಬೆವರ್ ಬಂದ್ ಕೇಸಿನ ಫುಲ್ ಹಾಲತ್ ನೋಡ್ರಿ ಈಗ ಫುಲ್ ಖರಾಬ್ ಆಗ್ಬಿಟ್ಟದ ನಂದು. ಈಗ ನಾನು ಏನು ಮಾಡಕತ್ತೀನಿ ಅಂದ್ರೆ ಹೆಸರು ಬೇಳೆ ಸಾರು ಮಾಡ್ಕೊಲತ್ತೀನಿ ರೀ. ಪಲ್ಯ ಗರಂ ಮಾಡೀನಿ, ಮತ್ತಂದ್ರೆ ಅನ್ನನೂ ನಾನು ಗರಂ ಮಾಡ್ಕೋಬೇಕು. ಈ ಕಡೆ ಎಲ್ಲ ಭಾಂಡೆನೂ ಎಲ್ಲ ತೊಳೆದ್ ಕೇಸಿ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿನಿ ರೀ ಎಲ್ಲ. ಈಗ ಜಲ್ದಿ ಜಲ್ದಿ ಮಾಡ್ಕೋತೀನಿ ಈಗ ನೋಡ್ರಿ. ಇಲ್ಲಿ ಮಸ್ತ್ ಅನ್ನತ್ತೆ ಈಗ ಪಾಣೆ ಮಾಡ್ಕೊಂಡ್ಬಿಟ್ಟಿನಿ. ಸಾಸ್ವಿ, ಜೀರಿಗೆ ಮತ್ತಂದ್ರೆ ಕರಿಬೇವ, ಕೊತ್ತಂಬರಿ ಎಲ್ಲ ಹಾಕೊಂಡ್ಬಿಟ್ಟಿನಿ, ಬೆಳ್ಳುಳ್ಳಿ ಅದು. ಇದಕ್ಕೆ ಚಂದನತ್ತೆ ಫ್ರೈ ಆಗ್ಯದ. ಇದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇದೇನು ಬ್ಯಾಳಿ ಮಾಡ್ಕೊಂಡೇನಲ್ರಿ ಇದು, ಈಗ ಬ್ಯಾಳಿ ಹಾಕೊಂಡ್ಬಿಡ್ತೀನಿ ರೀ ಇದ್ರಾಗ ಚಂದನತ್ತ. ಎಕ್ದಮ್ ಫಾಸ್ಟ್ ಮಾಡಮ್ರಿ ಕೆಲಸ, ಹೌದು.
ನೋಡ್ರಿ ಗಾಯ್ಸ್, ನಮ್ಮ ಮಮ್ಮಿ ನಂದು ತಲೆ ಬಾಚತಾಳ.
ಹ್ಞೂ ನಮ್ಮ ಈ ಕಡೆ ನೋಡ್ರಿ ಈಗ ಸ್ಕೂಲಿನಿಂದ ಬಂದಾನ, ಈಗ ಅವ ರೆಡಿ ಆಗ್ಲಕತ್ತಾನ. ಅಂದ್ರೆ ಏನು ಸ್ಕೂಲಿಂದ ಬಂದ್ಮ್ಯಾಗ ನಾ ಏನೋ ಏನು ರಾಟಿ ರೀ, ಅವ್ರಿಬ್ರಿಗೆ ಸ್ನಾನ ಮಾಡಿಸಿ ಅವ್ರಿಗೆ ಊಟ ಮಾಡಿಸಿ ಅವ್ರಿಗೆ ಮಗ್ಸತನ ನನಗೆ ಸಮಾಧಾನ ಆಗಲ್ಲ ನೋಡ್ರಿ. ಹಿಂಗದ ನೋಡ್ರಿ ಅವ್ರಿಬ್ಬರದು. ಇದು ವಿಡಿಯೋನು ಭಾಳ ಲೇಟಾಗಿ ಬಂದ, ನೀವು ನೋಡಿರ್ಬೇಕು. ನಾನು ಮನ್ಕೊಂಡ್ಬಿಟ್ಟಿದ್ರಿ, ಕೈ ಭಾಳ ಬ್ಯಾನಿ ಆಲತ್ತಿತ್ರಿ ನನಗೆ. ಹಂಗಂತ ಕೇಸಿ ನಾನು ಮನ್ಕೊಂಡ್ಬಿಟ್ಟಿದ್ದೆ ರೀ ನಾನು. ನೋಡಿ ಫ್ರೆಂಡ್ಸ್, ಈಗ ಊಟ ರೆಡಿ ಆಗ್ಯದ ನೋಡ್ರಿ. ನಾನು ಊಟದಾಗ ನಾನು ಏನು ಮಾಡೀನಿ ಅಂದ್ರೆ ನೋಡ್ರಿ, ಇಲ್ಲಿ ಈಗ ಹೆಸರು ಬೇಳೆ ಸಾರು ಮಾಡ್ಕೊಂಡೀನಿ ರೀ ಮಸ್ತನ ತೆಗ್ದೆಮ್ಮ ಗ್ರೇವಿ ಟೈಪ, ಮತ್ತಂದ್ರೆ ರೈಸ್, ಮತ್ತಂದ್ರೆ ಹೀರಿಕಾಯಿ ಪಲ್ಯ, ರೊಟ್ಟಿ, ಮತ್ತಂದ್ರೆ ಉಪ್ಪಿನಕಾಯಿ ಅದ ನೋಡ್ರಿ. ಈಗ ಬರ್ರಿ ಈಗ ಊಟ ಮಾಡಮ್. ನಾನು ನೋಡ್ರಿ ಬಟ್ಟಿ ಹಾಕ್ಬೇಕಂತಂದ ಮಳಿ ಹೊಂಟತ್ ನೋಡ್ರಿ ಈಗ. ಓ ಅದ ರೀ ಮಳಿ ಹೊಂಟತ್ತು, ಬಟ್ಟಿ ಹಾಕ್ಬೇಕಂದಿದ್ದೆ ನಾನು.
ಮಾಡಿ ನೋಡ್ರಿ ಹೆಂಗಾಗ್ಯದ ಈಗ. ಮಾಡಿ ನೋಡ್ರಿ ಹೆಂಗಾಗದ್, ಫುಲ್ಲು ಮಳಿ ಮಳಿ ಹೊಂಟದ ಈಗ. ನಮ್ಮ ಕಿಟಕಿ ಮೊದಲು ಫುಲ್ ಹಾರ್ಯಾಡಕತ್ತದ ನೋಡ್ರಿ. ಬಟ್ಟಿ ಹಾಕ್ಬೇಕಂತಿದ್ದೇನೆ, ಯವ್ವೋ ಕಡಲ್ಲ ತವಾಜ್ ಬತ್ತಪ್ಪ. ಕಿಟಕಿ ಮುರಿಯಂಗದ, ಮಂದಿ ಮನಿ ಅದ ಹೌದಿಲ್ಲ. ಕಿರಾಯಿ ಮ್ಯಾಗಿದ್ದ ಥೋಡಿನ ಮಂದಿ ಮನಿ. ಹಾ ಮೇಡಮ್ ನೋಡ್ರಿ, ನಮ್ದು ಇಬ್ರು ಸಾಬರೀಗ ಮನ್ಕೊಂಡ್ಬಿಟ್ಟಾರ. ಈಗ ಅವ್ರಿಗೆ ಮಂಗಸ್ಬಿಟ್ಟಿನಿ. ಮಳಿ ಅಂದ್ರೆ कैसा चल रही है हवा? ಇಲ್ಲಿ ನೋಡಿ ಲಿಡಿಯಾ ಬಂದ, ಹಾಯ್ ಬೋಲ್ ದೋ ಮೇರೆ ಬ್ಲಾಗ್ ಮೇ. ಅವ್ರ ಪಪ್ಪ ಚಾವಿ ಹಾಕೊಂಡು ಹೋಗ್ಬಿಟ್ರ. ಆಕಿ ಜಸ್ಟ್ ಕಾಲೇಜ್ಲೆ ಬಂದ, ಇಲ್ಲಿ ನಮ್ಮ ಮನೆಗೆ ಕುಂತಾಳ. ಫುಲ್ ಅಂದ್ರೆ ಫುಲ್ ಮಳಿ ಹೊಂಟಂದ, बहुत तेज चल रही है यार, बहुत ज्यादा हवा चल रही है। इसके पापा ने भी जस्ट कॉल किया था ना, मुझे पूछा संतोष ने, उधर हवा चल रही है इधर बहुत। और उधर तो सच में ज्यादा हो गया यार, ये तो बारिश तो है ना ज्यादा आने लग गया। ये हवा वाला बारिश चल रहा है ये। ये रे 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 रे। आराम से आराम से, तो उड़ना चाहिए हवा में, तो हवा में ना उड़ जाए। ಇಲ್ಲಿ ನೋಡ್ರಿ ಮಳಿ ಜಗ್ಗಿ ಆಯ್ತು ಈಗ. वरना मैं क्या करती हूँ, या तो इवनिंग टाइम पे अच्छे से घर का सारा काम करके नहा धो के पूजा करके एकदम रिलैक्स होके बैठ।
ಇಲ್ಲಿ ಅಕ್ಕ ಬಂದಾಳ, ಮಮ್ಮಿ ಮಾತಾಡ್ಕೋತ ಎಲ್ಲ ಕೆಲಸ ಮಾಡ್ಲತ್ತಾಳ.
बारिश देखा कितना है, तो जब तुम सो रहे थे ना, इसलिए फिर मैंने वापस से झाड़ू लगाया, पूरे घर मिट्टी मिट्टी हो गया था। ಇಲ್ಲಿ ನೋಡ್ರಿ ಈಗ ಲಿಡಿಯಾಕಿ ಓನಿಗೆ ಓದಿಸ್ಲಕತ್ತಾಳ. ಚಿಕ್ಕುಗ ಮಿಕ್ಕುಗ ಇಬ್ಬರಿಗೆ ಓದಿಸ್ಲತ್ತವ್ರ. ಇನ್ನೂ ಅವ್ರ ಪಪ್ಪ ಬಂದಿಲ್ಲ, ಇಲ್ಲೇ ಕೂತ. Thank you Lydia, thank you so much उन दोनों को पढ़ा रहे उसके लिए thank you. Mikku जो दीदी बोलते वही करना, ठीक है? हाँ बैठ जाओ, वेरी गुड, अच्छे से काम कर लो। ಫುಲ್ ಹೆಲ್ಪಿಂಗ್ ನೇಚರ್ ಅದ ನೋಡ್ರಿ ಹುಡುಗಿ ಬಲ್, ಎಕ್ದಮ್ ಎಷ್ಟು ಪ್ರೀತಿ ನಿಂತ ಓದಿಸ್ಲಕತ್ತಾಳ್ರಿ ಇಬ್ಬರಿಗೂ. ನಾನು ನೋಡ್ರಿ ಈಗ ದೇವ್ರಿಗೆ ಪೂಜೆ ಅದು ಎಲ್ಲ ಮಾಡ್ಕೊಂಡ, ಮನಿನೂ ಎಲ್ಲ ಸ್ವಚ್ಛ ಆಯ್ತು. ಇಡೀ ದಿನ ಬಟ್ಟೆ ಭಾಂಡೆ ಕಸ ಅನ್ಕೊಂಡ್ ಮಳೆ ಬಂದು ಫುಲ್ ಗಾಳಿ ಬೀಸ್ ಫುಲ್ ಎಲ್ಲ ಮನಿ ಎಲ್ಲ ಫುಲ್ ಗಲೀಜು ಗಲೀಜಾಗೈತೆ. ಎಲ್ಲ ಚಂದ ಕ್ಲೀನ್ ಮಾಡ್ಕೊಂಡು ಎಲ್ಲ ಮನಿ ಸ್ವಚ್ಛ ಮಾಡ್ಕೊಂಡು ಮಧ್ಯಾಹ್ನ ಎಲ್ಲ ಭಾಂಡೆ ಗಿಂಡೆ ಎಲ್ಲಾನು ತೊಳೆದ್ಬಿಟ್ಟೆ ನೋಡ್ರಿ. ಮತ್ತು ಈಗ ಎಲ್ಲ ಸ್ನಾನ ಮಾಡಿ ಬಟ್ಟೆ ವಾಪಸ್ಸೆ ಮತ್ತೆ ಅವರೇ ಒಗ್ಯದು ಗಿಗ್ಯದಾಯಿತು. ಮನಿ ಅಂತೂ ನಾ ಜಾಸ್ತಿ ಮೆಸ್ ಮಾಡಕ್ಕೆ ಹೋಗಲ್ಲ ಏನ, ಯಾಕಂದ್ರೆ ಮತ್ತೆಲ್ಲ ನಾನೇ ಮಾಡ್ಬೇಕಾಗ್ತದ ಹಂಗನ್ ಕೆಸಿನ. ಸೊ ಮಧ್ಯಾಹ್ನ ಊಟ ಮಾಡಿದ್ವಿ ನಾವು ನಾಲ್ಕು ಜನ, ಚಿಕ್ಕು ಮಿಕ್ಕು ನಾನು ಲಿಡೆ ಎಲ್ಲ ಊಟ ಮಾಡಿದ್ವಿ. ಎಲ್ಲ ಭಾಂಡೆ ತೊಳೆದು ಎಲ್ಲ ನೀಟಾಗಿ ಇಟ್ಬಿಟ್ಟಿನಿ. ಈಗ ನಾನು ಏನು ಮಾಡ್ಬೇಕಂತ ಅಲಕತ್ತೀನಿ ಅಂದ್ರೆ ನೋಡ್ರಿ ಫ್ರೆಂಡ್ಸ, ಒಂದಿಟ್ಟು ಉರಿಲೆ ಶೇಂಗಾ ತೊಗೊಂಡು ಬಂದಿದ್ವಿ ರೀ. ಸೊ ಶೇಂಗಾ ಉರಿಬೇಕಲ್ಲತ್ತೀನಿ. ಮಳಿನೂ ಬಂದದ ಮಸ್ತ್ ಅನ್ನತ್ತ. ಅಲ್ಲಿ ಹೊರಗೆ ನೋಡ್ರಿ ಎಕ್ದಮ ಮೌಸಮ್ ಎಕ್ದಮ್ ಭಾರಿ ಆಗಿಬಿಟ್ಟದ. ಸೊ ನಾ ಏನು ಮಾಡ್ಲತ್ತೀನಿ ಒಂದಿಷ್ಟಿಗೆ ಶೇಂಗಾನು ಹುರ್ಕೋಬೇಕಂತಲ್ಲತ್ತೀನಿ. ಉರಿಲೆ ತೊಗೊಂಬಂದಿದ್ವಿ, ಒಂದು ವಾರ ಆಯಿತು. ನಿನ್ನೆ ಶುಕ್ರವಾರ ನಿಂತು ಒಂದು ಶುಕ್ರವಾರ ಅಂತಾರೆ ಒಂದು ವಾರ ಐತೆ ನೋಡಿ. ಇದಕ್ಕೆ ಏನಂತಾರೆ ಫ್ರೈನೇ ಮಾಡಿದಿಲ್ಲ. ಈಗ ಬಡ ಬಡ ಈಗ ಒಂದಿಷ್ಟಿಗೆ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಸೊ ಶಿವನ್ಯರ ಮಮ್ಮಿ ಇದು ಕಿಚಡಿ ಕೊಟ್ಟಿರ್, ದಾಲ್ ಕಿಚಡಿ ಅವ್ರಿಗೆ ಪ್ಲೇಟ್ ಕೊಟ್ಟಿದ್ದಲ್ಲಿ ನಿನ್ನೆ ನೈಟು ಹಾಕ್ಕೊಟ್ಟಿದ್ರು ಅವರು. ಮತ್ತು ಮೌಸಮ್ ನೋಡ್ರಿ ಎಷ್ಟು ಮಸ್ತ್ ಆಗಿಬಿಟ್ಟದ, ಎಕ್ದಮ್ ಭಾರಿ ಆಗ್ಬಿಟ್ಟಿದೆ ಹೊರಗಿನ ಮೌಸಮ್ ಅದು. ಈಗ ಮಳೆ ಅದು ಬಂದಿತ್ತಲ್ರಿ.
ಎಲ್ಲರದ್ದು ಇಲ್ಲಿ ಓದೋದು ನಡ್ದದ ಮಸ್ತ್ ಅಂತ. कैसी चल रही है पढ़ाई? अच्छी चल रही है?
ठीक चल रही है।
ये दोनों पढ़ रहे कैसे? मतलब अच्छे बच्चे हैं, गंदे बच्चे हैं दोनों?
अच्छे बच्चे हैं दोनों।
अच्छे बच्चे हैं?
हाँ
नहीं, जो जेन्युइन रिव्यू देखो, तुम टीचर हो तो तुम टीचर तो उसके अकॉर्डिंग बोलो, ये पड़ोसी के अकॉर्डिंग मत बोलना।
हाँ हाँ। अभी है इनको थोड़ा प्रॉब्लम।
हाँ, थोड़ा सा, हाँ, मुझे भी पता है कि इनमें ना अभी थोड़ा ना और थोड़ा इम्प्रूवमेंट आना चाहिए।
इन इनकम्प्लीट इनकम्प्लीट रहता है ना काम।
हाँ, काम घर गए थे ना, इस वजह से इनकम्प्लीट है, लेकिन अभी इनमें ना और इम्प्रूवमेंट आनी चाहिए, क्योंकि ना अभी इनका जो रिजल्ट है ना थोड़ा सा अब की बार थोड़ा कमी आया है।
तो अब हाँ हाँ। अभी अभी देखो इनका इनका काम इनकम्प्लीट रहेगा तो इसको पढ़ने में दिक्कत होगी।
हम्म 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 हम्म।
अब इसके पास नोट्स नहीं रहेगा। अब कंप्लीट रहेगा तो अब अब पढ़ेगा तो एग्जाम्स आएंगे, इसके पास नोट्स रहेगा।
इसलिए पता है, तुम ट्रस्ट नहीं मानोगे, मैं सारा काम छोड़ के इनको पूछो, इनके सामने बैठी रहती हूँ, फोन देके इनका मैं होमवर्क करवाती हूँ, भले घर का काम रह जाए। इसलिए मेरा घर का काम सारा पेंडिंग में रहता है। मैं बोलती हूँ पहले इनका पढ़ाई करवाऊँ।
क्योंकि अभी इनका देखो इनकम्प्लीट रहता है, अब मेरा इनकम्प्लीट रहेगा, अब मेरे को एग्जाम के टाइम पे नोट्स नहीं मिलते, अब मुझे फिर इनको बुलाना, उनको पूछना।
हम्म हम्म। इसीलिए पता है मैं क्या कर रही हूँ, बैठ के इनका सारा काम करवा दे।
हाँ
अब यूटी स्टार्ट होंगे ना, जैसे रिवीजन वर्क, तब इनको ये सारा काम चाहिए।
हाँ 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 हाँ, पढ़ने के लिए।
इसी हाँ, इसलिए मैं क्या कर रही हूँ, बैठ के सारा काम करवा दूंगी ना, बाद में वो खुद ही करेंगे, नहीं तो उस टाइम पे भी मुझे हेडेक लेना पड़ेगा।
यही है।
जब जब तुम फ्री रहोगे ना, थोड़ा आके पढ़ा देना।
कोई बात नहीं, कोई बात नहीं।
<laughs> नहीं, मुझे पता है तुम बिजी रहते हो थोड़ा बहुत।
अरे मैं अभी वैसे भी मेरा स्कूल्स लग जाएंगे ना तो मैं दो बजे आ जाऊंगी।
हाँ। मतलब तुम्हें टू इन वन हो जाएगा, जैसे तुम्हारे एग्जाम है तुम्हें भी याद हो जाएगा, रिवीजन जैसे तुम करोगे तो थोड़ा भाई इनको भी ये कर लेना।
हाँ हाँ, वही मैं बोल रही हूँ। मैं अभी सीयूईटी का पेपर दे रही हूँ ना, उसमें पता है मेरे को सिक्स सेवेंथ एट्थ का इंग्लिश की टेक्स्ट बुक और सोशल साइंस की टेक्स्ट बुक लर्न करनी है।
अच्छा अच्छा, इनके पास तो है ही है।
वही पढ़ना है ये लोग जो।
अब देखो संतोष सुबह सात बजे जाते हैं ना, रात को दस बजे आता है, कोई टेंशन नहीं।
हाँ,
यहाँ तो हम लोग ही रहते, तुमको पता है।
ये यही बुक यही बुक मेरे को भी सीखना है।
अच्छा, एनसीईआरटी के ही।
एग्जाम है, सीयूईटी का नहीं है जो मैंने बताया था, गवर्नमेंट का जो एग्जाम है जुलाई में, वो यही है।
अच्छा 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 अच्छा, चलो ठीक है, तुम दीदी से ही पढ़ लेना, क्वेश्चन आंसर कर लेना चिकू, ठीक है।
ये लोग जो पढ़ रहे हैं मेरे को।
चलो ठीक है फिर, टीचर घर में ही है तो टेंशन कहीं को लेने का। ನೋಡ್ರಿ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಮಸ್ತ್ ನತ್ತೀಗ ಶೇಂಗಾ ಹುರ್ಲಿಕತ್ತೀನಿ ನೋಡ್ರಿ ನಾನು. ಶೇಂಗಾ ಫ್ರೈ ಮಸ್ತ್ ಅನ್ನತ್ತ ಡೆಲ್ಲಿ ವೆದರ್ದಾಗ ಮಳಿ ಮಳಿ ಜೊತೆ ಚಿಟಿ ಚಿಟಿ ಮಳಿ ಮತ್ತಂದ್ರೆ ಚಿಟಿ ಶೇಂಗಾ. तुझे गिरा देगी लिडिया, तुझे गिरा देगी। देखो पता कितना टाइटली पकड़ रखा है तेरे को ऐसा करके। हाँ, गिरा देगी तेरे को, तेरे को गिला देगी वो। पता है फोन फुल फेवरेट है उसका, कैमरा ऐसा देखता है। ओए गुंडी गुंडी बच्ची, आप आप लड्डू हो, आप लड्डू हो, लड्डू, गुंडा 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 बच्चा, गुंडा बच्चा। अभी दो मिनट ये रहे वो कहाँ आया हूँ। ಈಗ ನೋಡಿ ನಾ ಚಾ ಇಟ್ಟಿನಿ, ಆರತಿ ಭಾವಿ ಬಂದಾರ ಮನೆಗೆ. ಸೊ ಈಗ ಒಂದಿಷ್ಟೀಗ ಚಾ ಇಟ್ಬಿಟ್ಟಿನಿ, ಅವರೆಲ್ಲರೂ ಕತ್ಕೇಸಂದ್ರೆ ಈಗ ಶೇಂಗಾ ತಿಲ್ಲತ್ತಾರ. ಈಗ ಚಾ ರೆಡಿ ಅಲ್ರಿ ಈಗ.
हाँ.
उसमें मैं मैं अब मैं भिजवाऊंगी।
ओ हो हो, क्या हुआ? क्यों रोते हो?
उसमें ना हम दोनों ना एक गन पकड़ लेंगे बस।
क्यों भिन भिन करते हो? क्यों भिन भिन करते हो?
ड्रोन बनाऊंगी।
नोट. अरे नहीं, मुंह में उंगली नहीं डालने दे रही थी ना तू और मैं. देखो उसकी माँ डालने दे रही है.
आ
चल ये
लो, उनकी मम्मी डालने दे रही है उंगली.
हम्म क्या हो गया, क्या हुआ?
हाँ ಹ್ಞೂ.
ओ ये सिक्सटीन ही है शायद।
ಈಗ ಚಾ ರೆಡಿ ಆಗ್ಯದ. ಈಗ ಚಾ ಮತ್ತಂದ್ರ ಅವಲಕ್ಕಿ ಕೊಟ್ಟಿನಿ ನೋಡ್ರಿ, ರಸ.
मम्मा मुझे भी दे दो।
हाँ ये सिक्सटीन।
ಹಾಂ, ಬಾಬಿಗೆ. ಹಾಂ, ನೀವು ತಗೊಬರ್ರಿ, ನೀವು ಬರ್ರಿ, ನೀವು ಚಾ ಕುಡೀರಿ. ಎಲ್ಲರಿಗೆ ತೊಗೊಂಬಂದಿನಿ ಬರ್ರಿ.
ये आपका ना वो ये मोटा है ना थोड़ा।
तुम किसको बोल रही हो?
नहीं लेकिन जिंदा को मारोगे, ऐसे काटते हो, फिर उसका ऐसे करके, मतलब हे भगवान, उसका ऐसा नहीं लगता कि मुर्दे को खा रहे हो?
नहीं, ये देखा,
जब वो खाएगा ना तो वो बताएगा आपको,
वो खा ही नहीं सकता।
और ब्लैक करती है।
उसको देखना आप।
वो देख लेना तुम भी,
अगर मैं मैं दिल्ली में रहूँ ना उसको भी
तुम देख लेना अगर खा ले तो।
एक एक साल का तो हो जाएगा अभी, और एक महीने में छह महीने का हो जाएगा तो अन्नप्राशन हो जाएगा इसका.
बस
तैयार रह, तैयार रहना,
वो मैं कहाँ
हाँ
उसको उसको
अन्नप्राशन आ रहा है उसका।
हाँ
पता है शायद मैं, मैंने बोला था कि मेरे अगर दीपक नहीं आएगा ना
पाया सूप दिलाऊंगा उसमें।
हाँ हाँ, तुम बोली थी.
तो मैं संतोष से करवा लूंगी अन्नप्राशन। संतोष और सुमित सर दोनों को बुला लूंगी, करवा करवाऊंगी।
वो क्या होता है?
ए अन्नप्राशन ಮಾಮದವ್ರು ತಿನ್ಸಲ್ಲ ಊಟ.
अच्छा हाँ, उसमें वो पाया सूप पिला देंगे हम। देखो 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 देखो, पाया सूप के नाम से ये होता है रिएक्शन।
देखा भाभी. हाँ, बहुत अच्छी होती है. ಇಲ್ಲಿ ನೋಡ್ರಿ, ಛೋಟಾ ಅಗರ್ವಾಲ್ ಹೋಲಕತ್ತನ್ ಮನಿಗೆ.
मैंने आज तक कुछ भी पूरा सिलेक्ट किया नहीं।
ಶ್ರೇ ಬಾಯ್ ಶ್ರೇ. ಓಯ್ ಛೋಟೆ ಅಗರ್ವಾಲ್, ಛೋಟೆ ಅಗರ್ವಾಲ್, ಓಯ್ ಗುಂಡಿ.
बाय बाय।
ಅಕ್ಕಿ ಫುಲ್ ಲಿಡಿಯನ್ ಮೇಲೆ ಫುಲ್ ಇದು ಆಗ್ಬಿಟ್ಟಾನವ.
अब देखना जैसे रुक जाएगा अभी रोएगा।
ಹಾ, ಅವ್ರು ಈಗ
हो गया हो गया तुम।
शांत हो गया.
ओ अच्छा।
बाय बाय गुंडी, बाय. देखना उसका मुंह देखो. बाय गुंडी, शोंडा पापड़ी बाय.
दिखाओ।
अब हंसता है, अब घर जाएगा ना फिर उसका.
पानी पी ले।
ओए पानी नहीं पिला उसे, वो अभी पानी पीने के लायक नहीं।
हाँ, उसके घर जाएगा तो हंसी आ रही है उसको.
ಫ್ಯಾನ್ಸಿ ಪಪ್ಪ ಬಂದಾರ ನೋಡ್ರಿ.
Oh, oh, birds we like oh.
ಓ ಪಪ್ಪ ಅವು ಕಡೆ ಹೋಗ ಮಮ್ಮಿಗ.
ಹಾ, ಇಲ್ಲಪ್ಪ, ಈಗ ಬೇರೆ ಕೆಲಸ ಇರ್ತವೆ.
ಓ ಓ ತೋರ್ಸ್. ಹಾ ಬೋಟ್ ಬೋಟ್ ದದ.
ಅದಾಯ್ತು
ಏ ಹೇ ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಫುಲ್ಕೆ ಮಾಡ್ಲತ್ತಾಳ ನೋಡ್ರಿ.
ಅದಾಯ್ತು.
ಹ್ಮ್ ಯಾರೋ ಹೇಳಿರಿ ಮಮ್ಮಿ ಫುಲ್ಕೆ ಮಾಡಿದ್ರ ನಾ ಮೂರ್ ನಾಲ್ಕು ಚಪಾತಿ ಉಣ್ತೀನಂತ.
ಅದನ್ನ ಯಾವ್ದು ಬ್ಯಾಳಿ ಜೊತೆ ಅಂದಿದ್ದ? ಬ್ಯಾಳಿ ಜೊತೆ ಅಂದಿದ್ನ?
ಮತ್ತಿನ್ನ ಯಾವ ಹೊಸ ಬೆಳೆ ಮಾಡ್ಲಿ ಈಗ?
ಅದು ಸಪ್ಪನ್ ಬ್ಯಾಳೆ ಅವು ಏನಂತಾರ ಅದಕ್ಕ?
ಚಲೋ, ಇದ್ರ ಜೊತೆ ತಿತ್ತೀನಿ, ಆದ್ರೆ ನೀ ಅದ್ರ ಜೊತೆ ಮಾಡ್ದಂದರ್ಲ. ನಾ ಪ್ರಾಮಿಸ್ ಐದ್ ಐದ್ ತಿತ್ತೀನಿ ನೋಡು, ಐದ್ ಆರು ಪ್ರಾಮಿಸ್. ನಾಲ್ಕಿಂತ ಮೇಲೆ ತಿತ್ತೀನಿ ನೋಡು.
ಸಂತೋಷ್ನು ನೋಡ್ರಿ ಫೋನ್ ರಿಪೇರಿ ಮಾಡಿಸ್ಕೋಕ್ ಹೋಗಿದ್ರು, ಅವ್ರನ್ನೂ ಬಂದ್ರು. ಆಯ್ತು, ಈಗ ಬಿಸಿ ಬಿಸಿಗೆ ಫುಲ್ಕೆ ಮಾಡ್ಲತ್ತೀನಿ. ಮತ್ತಂದ್ರೆ ಈ ಕಡೆ ಬ್ಯಾಳಿ ಸಾರನು ಗರಂ ಮಾಡ್ಕೊಲತ್ತೀನಿ. ರೈಸ್ರೆ ಹೆಂಗ ಅದಾನಿ. ಆಯ್ತು, ಸಂಜೆಗೆ ಊಟ ಇಷ್ಟೇ ನೋಡ್ರಿ ನಮ್ದು.
ಎಸ್.
ನೋಡ್ರಿ, ನಮ್ದೀಗ ಊಟದಾಗ ಏನದ ಅಂದ್ರೆ ಹೀರಿಕೆ ಪಲ್ಯ, ಮತ್ತಂದ್ರೆ ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ.
देख, मेरा तो पसंदीदा ये वाला है
ಮತ್ತಂದ್ರೆ ಬ್ಯಾಳಿ ಇತ್ತಲ್ರಿ, ಹೆಸರು ಬ್ಯಾಳಿ ಸಾರು, ಅದು ಗರಂ ಮಾಡ್ಕೊಂಡಿನಿ.
और मेरे एक और एक और वो उसका
ರೈಸ್ ಮತ್ತಂದ್ರೆ ಉಪ್ಪಿನಕಾಯಿ ಅದ ನೋಡ್ರಿ. ಇದು ನಮ್ದು ಊಟ ಅದ.
पापा क्या
ಬರ್ರೀಗ ಊಟ ಮಾಡಮ್.
ನೋಡ್ರಿ, ಊಟ ನಮ್ದು ಎಲ್ಲರದು
के बोल के बोल दिया।
क्या पागल है क्या?
ಶಿಸ್ತತೆ.
खाना है खाना।
ಆ, ಏ ಏನು ಮಸ್ತ್ ಊಟ ಅಂತಾರಲ್ಲ. ಸೊ ಈಗ ಊಟ ಮಾಡ್ತೀವಿ.
मस्का।
ಊಟ ಮಾಡಿ ನೆಕ್ಸ್ಟ್.
ಹಾಂ, ವೈ ವಾಲ.
देखना, ऐसे करना है, ठीक है?
ನೋಡ್ರಿ, ನಮ್ದು ಊಟದು ಎಲ್ಲ ಐತಿ. ಈಗ ಬ್ಲಾಗ್ ಎಂಡ್ ಮಾಡಕತ್ತಿ ನೋಡ್ರಿ.
मेरे दोस्तों ने सिखाया था ऐसे करके, ये आगे वाला ऐसे करना है।
ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ.
नजर कैसे मारता है? लेकिन इससे अगर हम मारेंगे हमें नहीं लगेगा, आगे वाले को लगेगा।
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಾಗ ಬಾಳಮ್ರಿ. ನಾಲ್ಕು ಜನ ಜೀವನ ಅದ.
मम्मी, मैं पापा को बोल दूंगा।
ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ರೀ.
छोड़ दो वो मेरे।
छोड़े।